ತುಮಕೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ಶ್ರೀ ಭೈರವೇಶ್ವರ ಸಹಕಾರ ಬ್ಯಾಂಕ್ ವಹಿವಾಟನ್ನು ವಿಸ್ತರಿಸಿ ನೆರೆಯ ಜಿಲ್ಲೆಗಳಲ್ಲಿಯೂ ಶಾಖೆ ತೆರೆಯುವ ಸಾಧ್ಯತೆ ಇದೆ ಎಂದು ಬ್ಯಾಂಕಿನ ಲೆಕ್ಕ ಪರಿಶೋಧಕ ಸಮಿತಿ ಅಧ್ಯಕ್ಷರಾದ ಬೆಳ್ಳಿ ಲೋಕೇಶ್ ತಿಳಿಸಿದರು. ಅವರು ತುಮಕೂರು ನಗರದ ಕೊಂಚಿಟಿಗ ಸಮುದಾಯ ಭವನದಲ್ಲಿ ಶ್ರೀ ಭೈರವೇಶ್ವರ ಸಹಕಾರ ಬ್ಯಾಂಕಿನ 39ನೇ ವರ್ಷದ ವಾರ್ಷಿಕ ಮಹಾಸಭೆಯ ತರುವಾಯ ಮಾಧ್ಯಮದವರೊಂದಿಗೆ ಮಾತನಾಡಿದರು. 2023-24ನೇ ಸಾಲಿನಲ್ಲಿ 57 ಕೋಟಿಗೂ ಅಧಿಕ ವ್ಯವಹಾರಗಳನ್ನು ನಡೆಸಿದೆ. ಹಾಗೆಯೇ 77 ಲಕ್ಷ ರು ಲಾಭವನ್ನು ಸಹ ಗಳಿಸಿದೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಷೇರುದಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಹಾಗೆಯೇ ಷೇರುದಾರರ ಪ್ರಶ್ನೆಗಳಿಗೆ ಬ್ಯಾಂಕಿನ ಅಧ್ಯಕ್ಷ ಟಿ.ಆರ್. ವೆಂಕಟೇಶ್ ಬಾಬು ಉತ್ತರಿಸಿದರು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಟಿ.ಆರ್. ವೆಂಕಟೇಶ್ ಬಾಬು, ಉಪಾಧ್ಯಕ್ಷ ಆನಂದ್ ಕುಮಾರ್ ಸೇರಿದಂತೆ ಬ್ಯಾಂಕಿನ ಇತರ ನಿರ್ದೇಶಕರು ಭಾಗವಹಿಸಿದ್ದರು.
ಬೇಕಾಗುತ್ತದೆ. ಆದ್ದರಿಂದ ಸಾಲ ಪಡೆಯುವ ಸದಸ್ಯರು ಪ್ರತಿ ತಿಂಗಳು ತಪ್ಪದೇ ಸಾಲದ ಕಂತನ್ನು ಮರುಪಾವತಿಸಬೇಕಾಗಿ ಕೋರಿದೆ. ಜಾಮೀನುದಾರರು ಸಹ ಸಾಲಗಾರರಷ್ಟೇ ಜವಾಬ್ದಾರರಾಗಿರುವುದರಿಂದ ತಾವು ಜಾಮೀನು ನೀಡುವ ಸಾಲವು ಸುಸ್ತಿಯಾಗದಂತೆ, ಸಾಲ ಪಡೆದ ಸಾಲವು ಸುಸ್ತಿಯಾದಲ್ಲಿ ಸಿಬಿಲ್ ಸ್ಕೋರ್ ಕಡಿಮೆಯಾಗಿ ಮುಂದೆ ಸಾಲ ಸೌಲಭ್ಯ ದೊರೆಯುವುದಿಲ್ಲ. ಸಾಲ ಪಡೆದ ಸದಸ್ಯರುಗಳು ಪೈಕಿ 31 ಸಾಲಗಾರರು ಎಷ್ಟು ತಗಾದೆ ಮಾಡಿದ್ದಾಗ್ಯೂ ಸಕಾಲದಲ್ಲಿ ಸಾಲ
6 ಪೈಸೆಗಳು. ಆಸ್ತಿಗಳು ಮೊಬಲಗು 31-3-2024ಕ್ಕೆ ನಗದು ಶುಲ್ಕ 40,14,316 ರುಗಳು. ಬ್ಯಾಂಕ್ ಲೆಕ್ಕಗಳಲ್ಲಿ ಶುಲ್ಕ, ಕೆನರಾ ಬ್ಯಾಂಕ್ ಚಾಲ್ತಿ ಖಾತೆ, ಬ್ಯಾಂಕ್ ಲೆಕ್ಕಗಳ ಶುಲ್ಕ ಒಟ್ಟು ಎಲ್ಲ ಬ್ಯಾಂಕು 10 ಬ್ಯಾಂಕುಗಳಿಂದ 4,83,58,528.10 ಪೈಸೆಗಳು.
ಬ್ಯಾಂಕು ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತೆ ನಮ್ಮ ಏನು ನಿರ್ದೇಶಕರ ವರ್ಗ ಇದೆ, ಹಾಗೆ ನಮ್ಮ ಸಿಬ್ಬಂದಿ ವರ್ಗ, ಜೊತೆಗೆ ನಮ್ಮ ಎಲ್ಲ ಸದಸ್ಯರು ಕೂಡ ಎಲ್ಲ ಮಾಡಿರ್ತಕ್ಕಂಥ ಈ ಸುಸಜ್ಜಿತವಾದ ಬ್ಯಾಂಕನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಬ್ಯಾಂಕಿನ ಅಂಕಿ ಅಂಶಗಳ ಪಕ್ಷಿ ನೋಟ ಈ ಕೆಳಕಂಡ ವಿವರಗಳು ವಿವರಿಸಲಾಗಿದೆ. ಸದಸ್ಯರ ಸಂಖ್ಯೆ 4201.
ಷೇರು ಬಂಡವಾಳ 2,84,72,950. ಮೀಸಲು ನಿಧಿ 1,76,64,935. ಕಟ್ಟಡ ನಿಧಿ 67,01,505 ರೂಪಾಯಿ. ಇತರ ನಿಧಿಗಳು 3,98,98,066. ಠೇವಣಿಗಳು 47,12,66,327. ದುಡಿಯುವ ಬಂಡವಾಳ 57,64,80,802. ಹೂಡಿಕೆಗಳು 18,90,41,731. ಸಾಲಗಳು 32,26,87,515. ನಿವ್ವಳ ಲಾಭ 77,50,436. ಆಡಿಟ್ ತರಗತಿ ಎ, 2023-24ನೇ ಸಾಲಿನ ಬಟವಾಡೆ ಮತ್ತು ವಸೂಲಿಗಳ ವಿವರ. ವರ್ಷ 2020, 23, 24. ವರ್ಷದ ಪ್ರಾರಂಭದಲ್ಲಿ ಬಾಕಿ ಇರುವ ಮೊಬಲಗು 34,74,96,747. ವರ್ಷದಲ್ಲಿ ಬಟವಾಡೆ ಮಾಡಿದ ಮೊಬಲಗು 13,64,82,448. ವರ್ಷದಲ್ಲಿ ವಸೂಲಾದ ಮೊಬಲಗು 16,12,91,680 ರೂಪಾಯಿ.
ಸಿಬ್ಬಂದಿ ಕ್ಷೇಮ ನಿಧಿ 3,54,981. ಆದಾಯ ತೆರಿಗೆ 36 ಸೆಕ್ಷನ್ ಪ್ರಕಾರ 18,74,961. ಧರ್ಮದ ನಿಧಿ 1,77,022 ರೂಗಳು. ಜುಬಿಲಿ ನಿಧಿ 2,60,566 ರೂಗಳು. ಆದಾಯ ತೆರಿಗೆ ಕಾಯ್ದೆ ಕಲಂ 80,13,225. ಹೂಡಿಕೆ ಸವಕಳಿ ನಿಧಿ 31,52,093 ರೂಗಳು. ಠೇವಣಿಗಳು: ಭೈರವಿ ನಗದು ಪತ್ರ ಠೇವಣಿ 22,55,095, 22,55,95,228. ಚಾಲ್ತಿ ಠೇವಣಿ 60,93,925.63 ಪೈಸೆಗಳು. ಉಳಿತಾಯ ಠೇವಣಿ 6,95,83,956.01. ನಿಶ್ಚಿತ ಠೇವಣಿ 16,08,91,433. ನಿರಂತರ ಠೇವಣಿ 84,98,000.
800 ರುಗಳು. ಸಿಬ್ಬಂದಿ ಭದ್ರತಾ ಠೇವಣಿ 6,02,985 ರುಗಳು. ಇತರೆ ಜವಾಬ್ದಾರಿಗಳು ಠೇವಣಿ ಮೇಲಿನ ಬಡ್ಡಿ ಅವಕಾಶ 19,62,345. ಲೆಕ್ಕ ಪರಿಶೋಧನಾ ಶುಲ್ಕ 1,18,000 ರುಗಳು. ಸಿಬ್ಬಂದಿ ಭವಿಷ್ಯ ನಿಧಿ 48,416. ಆದಾಯ ತೆರಿಗೆ 5,25,830 ರುಗಳು. ಶೇರ್ ಡಿವಿಡೆಂಡ್ 19,48,202. TDS ಅವಕಾಶಗಳು 2,53,683. ವೃತ್ತಿ ತೆರಿಗೆ 1,200.
ಕ್ರಮ ಸಂಖ್ಯೆ 3, ಮುದ್ರಣ ಮತ್ತು ಲೇಖನ ಸಾಮಗ್ರಿ ರು 5 ಲಕ್ಷಗಳು. 4, ವಿಮೆ ರು 10 ಲಕ್ಷಗಳು. 5, ಮಹಾಸಭೆ ರು 8 ಲಕ್ಷಗಳು. 6, ಕಂದಾಯ, ಕಟ್ಟಡ ನವೀಕರಣ ಮತ್ತು ನಿರ್ವಹಣಾ ವೆಚ್ಚ ರು 10 ಲಕ್ಷಗಳು. ಕ್ರಮ ಸಂಖ್ಯೆ 7, ಅಂಚೆ ರು 50,000 ರುಗಳು. 8, ಜಾಹೀರಾತು ರು 2 ಲಕ್ಷ ರುಗಳು. 9, ಕಂಪ್ಯೂಟರ್ ತಂತ್ರಾಂಶ ನಿರ್ವಹಣೆ ರು 5 ಲಕ್ಷಗಳು. 10, ದೂರವಾಣಿ ಮತ್ತು ಇಂಟರ್ನೆಟ್ ವ್ಯವಸ್ಥೆ ರು 1 ಲಕ್ಷಗಳು. 11, ಶೈಕ್ಷಣಿಕ ಆದಾಯನ ಮತ್ತು ತರಬೇತಿ ವೆಚ್ಚ ರು 1 ಲಕ್ಷ ರುಗಳು. 12, ಇತರೆ ಕಾನೂನು ವೆಚ್ಚ, ಕರಸಭಾ ಬ್ಯಾಂಕ್ ಮಹಾಮಂಡಳಿ ಫೀಸ್, ಮಿಸಲೇನಿಯಸ್, ಬ್ಯಾಂಕ್ ವೃತ್ತಿ ತೆರಿಗೆ ಮತ್ತು ಇತ್ಯಾದಿ ರು.
Chandra P.
ಹಾಗೆ ಇರಿ, ಹಾಗೆ ಇರಿ. Okay, ready ready, one more. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಮೇಡಮ್, ಮುಂದೆ ನೋಡಿ. ಎಲ್ಲ ಪೂರ್ತಿ ಪೂರ್ತಿ ಬರ್ತಿದೆ ಸರ್. Thank you.
ಕರ್ನಾಟಕದಲ್ಲಿ ಪ್ರೈವೇಟ್ ಬ್ಯಾಂಕ್ ಇರ್ಬೋದು, ನ್ಯಾಷನಲೈಸ್ಡ್ ಬ್ಯಾಂಕ್ ಇರ್ಬೋದು, ಮತ್ತೆ ಇನ್ನೂ ಹಲವಾರು ಕೋಟ್ಯಾಧಿಪತಿಗಳು ಮಾಡಿರುವಂತಹ ಬ್ಯಾಂಕ್ ಸರಿಸಮಾನವಾದಂತಹ ಕಾರ್ಪೊರೇಟ್ ಬ್ಯಾಂಕ್ ಆಗಲು ನಿಮ್ಮ ಸಲಹೆ, ನಿಮ್ಮ ಅಭಿನಂದನೆ, ನಿಮ್ಮ ಪ್ರೋತ್ಸಾಹ ಬಹಳ ಮುಖ್ಯ. ನನಗೆ ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರಾಗಿ ಆಗಲಿ, ಸಿಬ್ಬಂದಿಯಾಗಿ ಆಗಲಿ ಒಮ್ಮತದಿಂದ ಕಾರ್ಯನಿರ್ವಹಣೆ ಮಾಡಿ ತುಮಕೂರಿನಲ್ಲಿ ಸುಸಜ್ಜಿತವಾದಂತಹ, ಅರ್ಥಪೂರ್ಣವಾದಂತಹ ಕಾರ್ಪೊರೇಟ್ ಬ್ಯಾಂಕ್ ತರ ಗ್ರಾಮೀಣ ಅರ್ಬನ್ ಬ್ಯಾಂಕ್ ನಮ್ಮದು. ಅದು ಇಡೀ ಜಿಲ್ಲೆಗೆ ಬಹಳ ಬಹಳ ಸುಸಜ್ಜಿತವಾದ ಬ್ಯಾಂಕ್ ಆಗುವಂತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅದಕ್ಕೆ ನೀವೆಲ್ಲ ಕಾರಣ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಆತ್ಮೀಯರೇ, ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಕೃಪಾ ಆಶೀರ್ವಾದದೊಂದಿಗೆ ಪ್ರಾರಂಭವಾದಂಥ ನಮ್ಮ ಭೈರವೇಶ್ವರ ಒಂದು ಸೊಸೈಟಿಯಾಗಿ ಪ್ರಾರಂಭ ಆಗಿ ಇಂದು ಬ್ಯಾಂಕಾಗಿ ಪರಿವರ್ತನೆ ಆಗಿದೆ. 39ನೇ ಸರ್ವ ಸದಸ್ಯರ ಸಭೆ ನಡೀತಾ ಇದೆ. ಇಂದಿನ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಕೆ.ಆರ್. ವೆಂಕಟೇಶ್ ಬಾಬು, ಉಪಾಧ್ಯಕ್ಷರಾದಂಥ ಆನಂದ್ ಕುಮಾರ್, ಮಾಜಿ ಉಪಾಧ್ಯಕ್ಷರಾದಂಥ ಕೃಷ್ಣಯ್ಯನವರು, ಆನಂದಣ್ಣನ ಮತ್ತು ಮಂಜಣ್ಣನವರು, ಜಗದೀಶ್ ಅವರು, ಮಂಜುನಾಥ್ ಅವರು, ಬೋರೇಗೌಡರು, ರಾಧಕ್ಕ, ಹಾಗೆ ನಮ್ಮ ಸುಜಾತಕ್ಕ, ಜೊತೆಗೆ ನಮ್ಮ ಲೀಗಲ್ ಅಡ್ವೈಸರ್ ಮತ್ತು ವಿಶೇಷ ಪ್ರತಿನಿಧಿಗಳಾಗಿ ಶಿವಕುಮಾರ್ ಅವರು, ಮಹೇಂದರ್ ಸರ್ ಅವರು, ಎಲ್ಲರ ಸಹಯೋಗದ ಜೊತೆ ಇಂದು ಬ್ಯಾಂಕಿನ ಸಿಬ್ಬಂದಿಯ ಜೊತೆ 39ನೇ ವರ್ಷದ ಸರ್ವ ಸದಸ್ಯರ ಸಭೆ ಬಹಳ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ನಡೆಯಿತು. ಬಂಧುಗಳೇ, ಕೋವಿಡ್ ಸಂದರ್ಭದಲ್ಲಿ ನಾವು ಆಡಳಿತ ಮಂಡಳಿಯಾಗಿ ರೂಪುಗೊಂಡು ಆ ಕೋವಿಡ್ ಸಂದರ್ಭದಲ್ಲೂ ಕೂಡ ಉತ್ತಮವಾದಂಥ ಬೆಳವಣಿಗೆಯನ್ನು ತೋರಿಸಿ ಇಂದು ನಾಲ್ಕನೇ ಸರ್ವ ಸದಸ್ಯರ ಸಭೆಯನ್ನು ನಾವು ಅಚ್ಚುಕಟ್ಟಾಗಿ ನಡೆಸಿದ್ದೇವೆ. ಅತ್ಯುತ್ತಮವಾಗಿ, ಅಂದರೆ ಹಿಂದೆಂದೂ 39 ವರ್ಷದಿಂದನೂ ಕೂಡ ಇಲ್ಲದಷ್ಟು ಏಳಿಗೆಯನ್ನು ತೋರಿಸಿ, ಜೊತೆಗೆ ಮತ್ತೊಮ್ಮೆ ನಾವು ಇದೇ ಬ್ರ್ಯಾಂಚಿನ ಬೇರೆ ಜಿಲ್ಲೆಗೆ, ಹೊರ ಜಿಲ್ಲೆಗೆ ಹಾಗೂ ತುಮಕೂರು ಜಿಲ್ಲೆಯಲ್ಲೇ ಬೇರೆ ವಿಭಾಗಗಳನ್ನ ಮಾಡಬೇಕು ಅನ್ನುವಂಥ ಕಲ್ಪನೆ ಇಟ್ಕೊಂಡು ನಾವು ಕಾರ್ಯವನ್ನು ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರಾರಂಭ ಮಾಡಿದೆವು. ಆದರೆ RBI rules ರೆಗ್ಯುಲೇಷನ್ಸ್ಗೆ ಇನ್ನೊಂದಷ್ಟು ಮಾನದಂಡಗಳಿರೋದ್ರಿಂದ ಅದನ್ನು ಕೂಡ ನಾವು ಪ್ರೋಟೋಕಾಲ್ ಪ್ರಕಾರ ಕಾನೂನಾತ್ಮಕವಾಗಿ ಮುಂದುವರಿಸ್ತಾ ಇದ್ದೀವಿ. ಅದರ ನಂತರ ಮುಂದೆ ಅದು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು, ಯಶಸ್ವಿಯಾಗಲು ಪ್ರೋತ್ಸಾಹ ನೀಡಿದಂಥ ಎಲ್ಲ ಕಾರ್ಯಕಾರಿ ಮಂಡಳಿ ಹಾಗೂ ಸಂಸ್ಥಾಪಕ ಸದಸ್ಯರುಗಳಾಗಿ ಆದಿಯಾಗಿ ಮಾಜಿ ನಿರ್ದೇಶಕರುಗಳು, ಜೊತೆಗೆ ಈ ಬ್ಯಾಂಕಿನಲ್ಲಿ ಒಡನಾಟವನ್ನು ಇಟ್ಕೊಂಡು ಬ್ಯಾಂಕಿನಲ್ಲಿ ಟ್ರಾನ್ಸಾಕ್ಷನ್ ಮಾಡುವಂಥ, ಬ್ಯಾಂಕಿನಲ್ಲಿ ಲೋನ್ ತಗೊಂಡು ಸಮಯಕ್ಕೆ ಸರಿಯಾಗಿ ಕಟ್ಟಿ ಬೆಳವಣಿಗೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ಸದಸ್ಯ ಮಿತ್ರರು, ಜೊತೆಗೆ ಸಿಬ್ಬಂದಿ ವರ್ಗದವರು ಅಚ್ಚುಕಟ್ಟಾಗಿ ಬ್ಯಾಂಕಿನ ಏಳಿಗೆಗೆ ಶ್ರಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಆಡಳಿತ ಮಂಡಳಿ ಅವರವರ ಜವಾಬ್ದಾರಿಯನ್ನು ವಿವಿಧ ವಿಭಾಗದ ಚೇರ್ಮನ್ಗಳು ಕೂಡ ವ್ಯವಸ್ಥಿತವಾಗಿ ನಡೆಸಿದ ಬ್ಯಾಂಕು ಅತ್ಯುತ್ತಮವಾಗಿ ನಡೀತಾ ಐತೆ. ಇದೇ ಥರ ಯಶಸ್ವಿಯಾಗಿ ನಡೆಯಲಿ. ಪುಣ್ಯಾತ್ಮರು ಕಟ್ಟಿದ್ದಾರೆ. ಬಾಲಗಂಗಾಧರನಾಥ ಸ್ವಾಮೀಜಿಗಳು ಜಗಶ್ರೇಷ್ಠಕರು, ತ್ರಿವಿಧ ದಾಸೋಹಿ, ವಿಶ್ವಕ್ಕೆ ಸಂತರನ್ನ ಪರಿಚಯಿಸಿದಂಥ ಮಹಾನ್ ದಾತ. ಅವರ ಆಶೀರ್ವಾದದಲ್ಲಿ ಪ್ರಾರಂಭವಾಗಿದ್ದು ಇಂದು ರಾಜ್ಯ ಮಟ್ಟದಲ್ಲಿ ಹೆಸರಾಗುವಂಗೆ ಬೆಳೀತಾ ಐತೆ. ಮತ್ತು ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ ಅಂತ ಶುಭ ಹಾರೈಸಿ, ನಡೆಸಿಕೊಟ್ಟಂಥ ಎಲ್ಲ ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಕೂಡ ನಾನು ಶುಭ ಹಾರೈಸಿ, ನಮ್ಮ ಸದಸ್ಯರಿಗೆ ಡಿವಿಡೆಂಡ್ ಕೋವಿಡ್ ಸಂದರ್ಭ ಬಿಟ್ಟರೆ ಪ್ರತಿ ವರ್ಷವೂ 12-12% ಡಿವಿಡೆಂಡ್ ಕೊಡುವುದ್ರ ಮುಖಾಂತರ ಅವ್ರ ಮನ ಗೆಲ್ಲುವುದರಲ್ಲೂ ಕೂಡ ನಾವು ಯಶಸ್ವಿಯಾಗಿದ್ದೇವೆ. ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮುಂದಿನ ದಿನದಲ್ಲಿ ನಮ್ಮ ಬ್ಯಾಂಕಿನಲ್ಲೇ ಟ್ರಾನ್ಸಾಕ್ಷನ್ ಮಾಡೋದ್ರ ಮುಖಾಂತರ ಬ್ಯಾಂಕಿನ ಏಳಿಗೆಗೆ ತಾವು ಕೈ ಜೋಡಿಸ್ಬೇಕಂತ ವಿನಂತಿ ಮಾಡಿ ನಾನು ಎಲ್ಲರಿಗೂ ಶುಭ ಹಾರೈಸ್ತೇನೆ.
Thank you.